ಎಲ್ಲರೂ ಹೇಳಿ ಒಂದೇ ಬಾರಿ ಏನಂತ ಹೇಳಿ, ಈ ಸಲ ಕಪ್ ನಮ್ದೇ. S S S R C ಬಿಗೆ ಮೊದಲೇ ಮ್ಯಾಚ್ ಜಯ ಸಿಕ್ಕಾಯ್ತು. ಎರಡ್ ಸಾವಿರದ ಎಂಟರಲ್ಲಿ ಮೆಂಡ್ರ ಮೆಕಲಮ್ ಹೊಡೆದಿದ್ರು, ನಾಯಿಗೆ ಹೊಡೆದಂಗ್ ಹೊಡೆದಿದ್ರು. ಅದೇ ತರ ಈ ಸರಿ ಫಿಲಿಪ್ ಸಾಲ್ಟು ಹಂಗೆ ನಾಯಿಗೆ ಹೊಡೆದು ಡಮಾಲ್ ಡಿಮಿಲ್ ಡಮಾಲ್ ಡಿಮಿಲ್ ಅಂತ ಮಾಡಿ ಸಖತ್ತಾಗಿ ಗೆದ್ಬಿಟ್ಟಿದ್ರೆ ತುಂಬಾ ಖುಷಿಯಾಗ್ಬಿಟ್ಟು ಆರ್ ಸಿ ಬಿ ಅಭಿಮಾನಿಗಳಂತೂ ಎಂತ ಟೀಮ್ನ ಕಟ್ಟವೆ ಕಟ್ಟವೆ ಅಂತ ತುಂಬಾ ಖುಷಿಯಾಗ್ಬಿಟ್ಟಿರ್ತಾರೆ. ಆದ್ರೂ ಎಂತ ಮ್ಯಾಚ್, ಸೂಪರ್ ಸೂಪರ್ ಮ್ಯಾಚ್ ಅಂತಾನೆ ಹೇಳ್ಬೋದು. ಇವಾಗ ಮ್ಯಾಚ್ ಹೇಳಕ್ ಬಂದ್ರೆ ಟಾಸ್ ಗೆದ್ದಿದ್ದು ರಜತ್ ಪಟಿದಾರು, ಆದ್ರೂ ಮ್ಯಾಚ್ ನ ಗೆದ್ದಿದ್ದು ರಜತ್ ಪಟಿದಾರ. ಇದು ಇದು ಆಕ್ಚುಲಿ ಬೇಕಾಗಿರೋದು. ರಜತ್ ಪಟಿದಾರ್ನ ಕ್ಯಾಪ್ಟನ್ಸಿ ಮಾತ್ರ ತುಂಬಾ ವರ್ಕ್ ಆಗಿದೆ. ಹಾಗೆ ಫಿಲಿಪ್ ಸಾಲ್ಟು ಎಲ್ಲರೂ ಸಖತ್ ಸಖತ್ತಾಗಿ ಆಡಿದ್ರು. ಬೌಲಿಂಗ್ ಅಲ್ಲಿ ಮಾತ್ರ ಕೃಣಾಲ್ ಪಾಂಡ್ಯ ಆಗ್ದ ಆಗ್ದ ಎಂತ ಚಕ್ರ ಚಕ್ರ ತಿರ್ಸ್ಬಿಟ್ಟ, ಹಂಗೆ ಚಕ್ರ ತಿರ್ಸಿ ತಿರ್ಸಿ ಬೋಲ್ಡ್ಗಳನ್ನ ಉಳ್ಸ್ಬಿಟ್ಟ. ಇವಾಗ ಫಸ್ಟ್ ಇವಾಗ ಆಡಕ್ ಬಂದ್ರು ಕೋಲ್ಕತ್ತಾದವರು, ಫಸ್ಟ್ನೇ ಬೇಗನೆ ವಿಕೆಟ್ ಕಳ್ಕೊಂಬಿಟ್ರು. ಅದಾಗಿದ್ಮೇಲೆ ಸೆಕೆಂಡ್ನೇ ವಿಕೆಟ್ಗೆ ರಹಾನೆ ಮತ್ತೆ ನರೈನು ಎಂತ ಮ್ಯಾಚ್ ಆಡಿದ್ರು, ಡಮಾಲ್ ಡಿಮಿಲ್ ಡಿಮಿಲ್ ಅಂತ ಹೊಡಿತಾನೆ ಇದ್ರು. ಆ ಕಡೆ ನರೇನ್ ಹೊಡಿತಾರೆ ಅಂತ ಈ ಕಡೆ ರಹಾನೆ, ಈ ಕಡೆ ರಹಾನೆ ಹೊಡಿತಾರೆ ಅಂತ ನರೇನು. ಹತ್ತು ಓವರ್ಗೆ ನೂರ್ ಇದ್ದಿದ್ದು, ಆಮೇಲೆ ಏನಾಯ್ತೋ ಗೊತ್ತಿಲ್ಲ, ನಮ್ಮ ಸಖತ್ತಾಗಿ ಆಡ್ತಿದ್ರು. ಹತ್ತು ಓವರ್ ತನಕ ಸಖತ್ತಾಗಿ ಬ್ಯಾಟಿಂಗ್ ಆಡ್ತಿದ್ದ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡ. ಆಮೇಲೆ ಹತ್ತು ಓವರ್ ಆದ್ಮೇಲೆ ವಿಕೆಟ್ಗಳನ್ನ ಕಳ್ಕೊಂತ ಕಳ್ಕೊಂತ ಬಂದ್ರು. ಹಂಗೆ ಬೌಲಿಂಗ್ ಬೌಲಿಂಗ್ ಕಡೆ ಬಂದ್ರೆ ನಮ್ಮ ಆರ್ ಸಿ ಬಿ ಸಖತ್ತಾಗಿ ಬೌಲಿಂಗ್ ಮಾಡಿದ್ದಾರೆ. ಆದ್ರೆ ಭೂವಿ ಭುವನೇಶ್ವರನ ಈ ಸರಿ ಹಾಕೊಂಡಿಲ್ಲ, ಯಾಕಂದ್ರೆ ಇಂಜುರಿ ಕಾರಣ ಭುವನೇಶ್ವರನ ಹಾಕೊಂಡಿರ್ಲಿಲ್ಲ. ಸೂಪರ್ ಆಗಿ ಮಾಡಿದ್ರು ಬೌಲಿಂಗ್ ಮಾತ್ರ. ನೂರ ಎಪ್ಪತ್ನಾಲ್ಕಕ್ಕೆ ನೂರ ಎಪ್ಪತ್ನಾಲ್ಕಕ್ಕೆ ಕಟ್ಟಾಕಿದ್ರು. ನೂರ ಎಪ್ಪತ್ತೈದು ರನ್ನ ಚೇಸ್ ಮಾಡಕ್ಕೆ ನಮ್ಮ ಹುಲಿಗಳು ಬಂದ್ರು. ಮೊದ್ಲೇ ಓವರ್ ಇಂದ ಕಿಂಗ್ ಕೊಹ್ಲಿ ಹಾಗೆ ಸಾಲ್ಟು ಎಂತ ಬ್ಯಾಟಿಂಗ್ ಬ್ಯಾಟಿಂಗ್ ಡಮಾಲ್ ಡಿಮಿಲ್ ಸಿಕ್ಸು ಫೋರು ಸಿಕ್ಸು ಫೋರು ಹೊಡಿತಾ ಹೊಡಿತಾ ಆರ್ ಓವರ್ಗೆ ತೊಂಬ ಎಂಬತ್ತು ರನ್ ಹೊಡೆದ್ರು. ಆರ್ ಓವರ್ಗೆ ಎಂಬತ್ತು ರನ್, ಅತಿ ಹೆಚ್ಚು ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡದ ವಿರುದ್ಧ ಅತಿ ಹೆಚ್ಚು ರನ್ ಹೊಡೆದ್ರು. ಒಂದು ವಿಕೆಟ್ ಇಲ್ದಂಗೆ ಆರು ಓವರ್ಗೆ ಎಂಬತ್ತು ಹೊಡೆದಿದ್ದೆ ಸಾಗದವರು. ಸಾಲ್ಟ್ ಮಾತ್ರ ಎಲ್ಲರಿಗೂ ಸಾಲ್ಟ್ ಸಾಲ್ಟ್ನೇ ಇಟ್ಬಿಟ್ರು ಅಂತಾನೆ, ಉಪ್ಪು ಉಪ್ಪು ಉಟ್ ಉಪ್ಪು ಇಟ್ಬಿಟ್ರು ಅಂತಾನೆ ಹೇಳ್ಬೋದು. ತುಂಬಾ ಸಖತ್ತಾಗಿ ಆಡಿದ್ರು. ಸಾಲ್ಟ್ ಹಂಗೆ ಆಡ್ತಾ ಆಡ್ತಾ ಹಂಗೆ ಡಮಾಲ್ ಡಿಮಿಲ್ ಡುಮಿಲ್ ಅಂತ ಹೊಡೆಯೋಕ್ ಹೋದ್ರು, ಹಂಗೆ ಕ್ಯಾಚ್ ಕೊಟ್ಟು ಹೋದ್ರು. ಅದಾದ್ಮೇಲೆ ವಿರಾಟ್ ಕೊಹ್ಲಿ ಮತ್ತೆ ನಮ್ಮ ಪಡಿಕಲ್ ಅಣ್ಣ ಬಂದ್ರು. ಪಡಿಕಲ್ ಅಣ್ಣ ಏನೋ ಹೊಡೆಯಕ್ ಹೋದ್ರು, ಅದೇನೋ ಕ್ಯಾಚ್ ಆಗಿ ಹಂಗೆ ಹೋದ್ರು. ಆಮೇಲೆ ಬಂದಿದ್ ನೋಡಪ್ಪ ನಮ್ಮ ಕ್ಯಾಪ್ಟನ್ ಕ್ಯಾಪ್ಟನ್ ರಜತ್ ಪಟಿದಾರ್ ಬಂದ್ರು. ಏನು ಹೊಡೆದ್ರು ಗುರು, ಸಖತ್ತಾಗಿ ಒಂದೊಂದ್ ಸಿಕ್ಸ್ಗಳು ಒಂದೊಂದ್ ಕಡೆಗೂ ತೋರ್ಸ್ಬಿದ್ರು. ಸ್ಪಿನ್ಗಳ ವಿರುದ್ಧ ಬೋಲ್ ಸ್ಪೀಡ್ ವಿರುದ್ಧ ಎಂತ ಬ್ಯಾಟಿಂಗ್ ಬ್ಯಾಟಿಂಗ್ ಸೂಪರ್ ಆಗಿ ಆಡಿದ್ರು. ಈ ಕಡೆ ಕಿಂಗ್ ಕೊಹ್ಲಿ ಫಿಫ್ಟಿ ಹೊಡೆದ್ರು, ಆ ಕಡೆ ನಮ್ ಸಾಲ್ಟ್ ಫಿಫ್ಟಿ ಹೊಡೆದು ಹೆಂಗ ಔಟ್ ಆಗ್ತಿದ್ದಂಗೆ ಕಿಂಗ್ ಕೊಹ್ಲಿ ಒಂದ್ ಕಡೆ ಒಂದ್ ತ ಒಂದ್ ಕಡೆ ನಿಂತ್ಕೊಂಡು ಬ್ಯಾಕ್ ಬೋನ್ ಆಗಿ ನಿಂತಿದ್ರು. ಆಮೇಲೆ ನಂಗೆ ರಜತ್ ಪಟಿದಾರ್ ರಜತ್ ಪಾಟೀದಾರ್ ಔಟ್ ಆಗ್ತಿದ್ದಂಗೆ ನಮ್ಮ ಲಿವಿಂಗ್ ಸ್ಟೋನ್ ಬಂದು ಲಾಸ್ಟ್ ಅಲ್ಲಿ ಹೊಡೆದ್ರು ಸಿಕ್ಸ್ ಫೋರ್ಗಳು. ಹಂಗೆ ಹದಿನೈದು ಹದಿನಾರು ಓವರ್ ಹದಿನೈದು ಹದಿನಾರು ಓವರ್ಗಳಲ್ಲಿ ಆರಾಮಾಗಿ ಗೆದ್ದು ನಮ್ಮ ಮೊದಲೇ ಪಂದ್ಯ ವಿನ್ ಆಗಿದೆ. ಇದು ಇದು ಆಕ್ಚುಲಿ ಬೇಕಾಗಿರೋದು. ಹದಿನೆಂಟು ಹದಿನೆಂಟನೇ ಆವೃತ್ತಿಯಲ್ಲಿ ವಿರಾಟ್ ಕೊಹ್ಲಿ ನಮ್ಮ ಜೆರ್ಸಿ ನಂಬರ್ ಹದಿನೆಂಟು. ಈ ಹದಿನೆಂಟನೇ ಆವೃತ್ತಿಯಲ್ಲಿ ಈ ಸರಿ ನಮ್ಮ ಪಕ್ಕ ನಮ್ದೇ. ಎಲ್ಲರೂ ಹೇಳಿ ಒಂದೇ ಬಾರಿ, ಏನಂತ ಹೇಳಿ, ಈ ಸಲ ಕಪ್ ನಮ್ದೇ, ಈ ಸರಿ ಗೆದ್ದೇ ಗೆಲ್ತೀವಿ, ಬರ್ಕೊಳ್ಳಿ, ಗೆದ್ದೇ ಗೆಲ್ತೀವಿ. R C B R C B. ಎಲ್ಲರೂ ತಪ್ಪದೆ ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇದೇ ತರ ಕಂಟೆಂಟ್ಗೆ ಮತ್ತೊಂದು ವಿಡಿಯೋಗೆ ಕಾಯ್ತಾ ಇರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. <laughs>